ಪೊನ್ನಂಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವಾರ್ಷಿಕ ಮಹಾಸಭೆ, ಪ್ರಶಸ್ತಿ ಪ್ರದಾನ ಮತ್ತು ಸನ್ಮಾನ ಕಾರ್ಯಕ್ರಮ ಕಾಕೂರಿನ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ನಡೆಯಿತು. ಸಮಾರಂಭದಲ್ಲಿ ಅತ್ಯುತ್ತಮ ವರದಿಗಳಿಗೆ ನೀಡಲಾಗುವ ವಾರ್ಷಿಕ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಯಿತು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಷ್ಟ್ರೀಯ ಸಮಿತಿ ಸದಸ್ಯರಾಗಿದ್ದ ಎಸ್ ಎ ಮುರಳೀಧರ್ ಸೋದರ ಗಣೇಶ್ ಜ್ಞಾಪಕಾರ್ಥ ನೀಡಲಾಗುವ ಅತ್ಯುತ್ತಮ ಕ್ರೀಡಾ ವರದಿ ಪ್ರಶಸ್ತಿಯನ್ನು ಅಣ್ಣೀರ ಹರೀಶ್ ಮಾದಪ್ಪ, ಸಂಘದ ರಾಜ್ಯ ಉಪಾಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಅವರ ಸೋದರ ಮಾವಂದಿರಾದ ದೇಯಂಡ ಪೂರ್ಣಚ್ಚ ಹಾಗೂ ಉಮೇಶ್ ಜ್ಞಾಪಕಾರ್ಥ ನೀಡಲಾಗುವ ಅತ್ಯುತ್ತಮ ಗ್ರಾಮೀಣ ವರದಿ ಪ್ರಶಸ್ತಿಯನ್ನು ಎಂಎಂ ಚನ್ನನಾಯಕ ಹಾಗೂ ಎಚ್ ಕೆ ಜಗದೀಶ್, ವಿರಾಜಪೇಟೆ ತಾಲೂಕು ಸಂಘದ ಅಧ್ಯಕ್ಷರಾಗಿದ್ದ ಸಣ್ಣುವಂಡ ಶ್ರೀನಿವಾಸ್ ಚಂಗಪ್ಪ ಅವರ ತಂದೆ ಸಣ್ಣುವಂಡ ಮಾದಪ್ಪ ಹಾಗೂ ತಾಯಿ ಜಾನಕಿ ಮಾದಪ್ಪ ಸ್ಮರಣಾರ್ಥ ನೀಡಲಾಗುವ ಪರಿಸರ ಕುರಿತ ಅತ್ಯುತ್ತಮ ವರದಿ ಪ್ರಶಸ್ತಿಯನ್ನು ಜಗದೀಶ್ ಜೋಡುಬೀಟಿಯವರಿಗೆ ಪ್ರದಾನ ಮಾಡಲಾಯಿತು. ಇದೇ ವೇಳೆ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಜಿ ನಾರಾಯಣಸ್ವಾಮಿ ಸ್ಮರಣಾರ್ಥ ಅತ್ಯುತ್ತಮ ಗ್ರಾಮೀಣ ವರದಿಗೆ ಪ್ರಶಸ್ತಿ ಪಡೆದ ಸಣ್ಣುವಂಡ ಕಿಶೋರ್ ನಾಜಪ್ಪ ಅವರನ್ನು ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ ಪೊನ್ನಂಪೇಟೆ ತಹಶೀಲ್ದಾರ್ ಕೆಎನ್ ಮೋಹನ್ ಕುಮಾರ್, ಆಡಳಿತ ವ್ಯವಸ್ಥೆಯೊಂದಿಗೆ ಮಾಧ್ಯಮಗಳು ಕೈಜೋಡಿಸಿದರೆ ಅಭಿವೃದ್ಧಿ ಸಾಧ್ಯ ಎಂದರು. ಮಾಧ್ಯಮಗಳು ಸಮಾಜವನ್ನು ತಿದ್ದುವ ಕಾರ್ಯ ಮಾಡುತ್ತಿವೆ. ಆಡಳಿತ ವ್ಯವಸ್ಥೆ ಸರಿಯಾದ ದಾರಿಯಲ್ಲಿ ಸಾಗಲು ಮಾಧ್ಯಮಗಳು ಸಹಕಾರಿ ಎಂದ ಅವರು, ಸರ್ಕಾರದ ಯೋಜನೆಗಳು ಜನರಿಗೆ ತಲುಪಲು ಮಾಧ್ಯಮಗಳ ಪಾತ್ರ ಹೆಚ್ಚಿದೆ ಎಂದರು.
ಖಡ್ಗಕ್ಕಿಂತ ಹರಿತ ಅಂತ ಹೇಳ್ತಾರೆ. ಒಬ್ಬ ಪತ್ರಕರ್ತ ಮನಸ್ಸು ಮಾಡಿದ್ರೆ ಸಮಾಜನ ತಿದ್ದಬೋದು, ತೀಡ್ಬೋದು ಮತ್ತು ಉತ್ತಮ ಸಂದೇಶವನ್ನು ನೀಡ್ಬೋದು. ತಾವು ಏನು ಲೇಖನಿ ತಮ್ಮ ಲೇಖನಿ ಮುಖಾಂತರ ಒಂದು ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನು ಕೊಡ್ತೀರಿ ಮತ್ತು ಸಮಾಜದಲ್ಲಿ ಏನೇನು ತಪ್ಪುಗಳಿದ್ರೂ ಸಹ ಅದನ್ನು ತಿದ್ದುಕೊಂಡು ನಡ್ಕೊಂಡು ಹೋಗೋಕೆ ಒಂದು ಅವಕಾಶ ಕಲ್ಪಿಸ್ಕೊಡ್ತೀರಿ. ತಮ್ಮ ಒಂದು ಸಂದೇಶದಿಂದ ಸಾರ್ವಜನಿಕ ಹಾಗೂ ಮತ್ತು ನಮ್ಮ ಆಡಳಿತಕ್ಕೆ ಒಂದು ಚುಕ್ಕಾಣಿ ಇರುತ್ತೆ ಅಂದರೆ ತಪ್ಪಾಗಲಾರದು ಅಂತ ನಾನು ಭಾವಿಸ್ತೇನೆ. ಸೊ ನಾನು ಈ ಒಂದು ತಾಲೂಕಿಗೆ ಕಳೆದ ಮೂರು ತಿಂಗಳ ಹಿಂದೆ ತಹಶೀಲ್ದಾರ್ ಆಗಿ ನೇಮಕಗೊಂಡಿದ್ದೇನೆ. ಸೊ ಇದು ನನ್ನ ಮೊದಲನೇ ವೇದಿಕೆ ಕಾರ್ಯಕ್ರಮ. ಸೊ ಇದು ನನ್ನ ತುಂಬ ನನ್ನ ಸರ್ವೀಸಲ್ಲಿ ನನ್ನ ಸರ್ವೀಸ್ ಕೊಳೆಯೋ ತನಕ ನೆನ್ಕೊಳ್ತೀನಿ. ಏನಕ್ಕೆ ಅಂತಂದರೆ ಕೊಡಗು ಬಗ್ಗೆ ನನಗೆ ತುಂಬ ಅಪಾರವಾದ ಪ್ರೀತಿ ಇತ್ತು. ನಾವು ಸಹ ಸಾಮಾನ್ಯವಾಗಿ ಪ್ರವಾಸಿ ತಾಣವಾಗಿ ಮಾತ್ರ ನಾವು ಕೊಡಗಿಗೆ ಬರ್ತಾಯಿದ್ವಿ. ಸೊ ಈ ಕೊಡಗಿನಲ್ಲಿ ನಮ್ಮ ಒಂದು ಸೇವೆ ನಿರ್ವಹಿಸಲು ನನಗೆ ತುಂಬ ಖುಷಿಯಾಗುತ್ತೆ. ಯಾಕೆಂತಂದರೆ ಇಲ್ಲಿ ಸಾರ್ವಜನಿಕರು ತುಂಬ ಸ್ನೇಹಿಗಳಾಗಿರ್ತಾರೆ ಮತ್ತು ಒಂದು ಹುದ್ದೆಗೆ ಅಧಿಕಾರ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಆ ಒಂದು ಸ್ಥಾನಮಾನಕ್ಕೆ ತುಂಬ ಗೌರವದಿಂದ ನಡೆಸ್ಕೊಳ್ತಾರೆ. ಇದು ನಮಗೆ ತುಂಬ ಖುಷಿ ಆಗ್ತಾಯಿದೆ. ನಮ್ಮ ಒಂದು ಜೀವನಾವಧಿಯಲ್ಲಿ, ನಮ್ಮ ಒಂದು ಸರ್ವೀಸಲ್ಲಿ ಕೊಡಗಲ್ಲಿ ನಾನು ಸೇವೆ ಸಲ್ಲಿಸ್ತೀನಿ ಅಂದರೆ ಒಂದು ಹೆಮ್ಮೆಯ ವಿಷಯ ಅಂತ ನಾನು ಭಾವಿಸ್ತೇನೆ ಹಾಗೂ ನನ್ನ ಸ್ನೇಹಿತರುಗಳಿಗೆ ಸಹ ಹೇಳ್ತೇನೆ. ಪತ್ರಕರ್ತರೇ, ನೀವು ಮತ್ತು ನಾವು ಒಂದು ಮುಖ, ನಾಣ್ಯದ ಎರಡು ಮುಖಗಳಿದ್ದಾಗೆ. ಹೇಗೆ ಅಂತಂದರೆ, ನಾವು ಒಂದು ಕಾನೂನು ಕಾನೂನುಪರವಾಗಿ ನಾವು ಆಡಳಿತ ನಡೆಸ್ತೇವೆ. ನೀವು ನಮ್ಮ ನಡೆಯುವಂಥ ಏನೇ ಕಾರ್ಯಕ್ರಮಗಳಿರ್ಬೋದು ಮತ್ತಿದಿರ್ಬೋದು, ಅದನ್ನು ಸಾರ್ವಜನಿಕರಿಗೆ ಒಂದು ಉತ್ತಮವಾದ ರೀತಿಯಲ್ಲಿ ರೀಚ್ ಮಾಡ್ತೀರಿ ಅಂತ ನಾನು ಸಹ ಭಾವಿಸ್ತೇನೆ. ಈ ಸುಸಂದರ್ಭದಲ್ಲಿ ತಾವುಗಳೆಲ್ಲ ನನ್ನ ಕರೆಸಿ.
ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಲ್ಲಚೆಂಡ ಪ್ರಮೋದ್ ಗಣಪತಿ ಮಾತನಾಡಿ, ಗ್ರಾಮಾಭಿವೃದ್ಧಿಯಲ್ಲಿ ಮಾಧ್ಯಮಗಳ ಕೊಡುಗೆ ಅಪಾರವಾಗಿದ್ದು, ಮಾಧ್ಯಮಗಳಿಲ್ಲದ ಸಮಾಜವನ್ನು ಊಹಿಸಲು ಸಾಧ್ಯವಿಲ್ಲ ಎಂದರು.
ಪತ್ರಕರ್ತರು ನನ್ನ ಮಟ್ಟಿಗೆ ನನ್ನ ಒಂದು ಏಳಿಗೆಯ ಒಂದು ಅಂಗ ಅಂತ ಹೇಳೋದಕ್ಕೆ ತಪ್ಪಿಲ್ಲ. ನನ್ನ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ದಸರಾ ಇರ್ಬೋದು. ನನ್ನ ಬಡಿದೆಬ್ಬಿಸಿ ಯಶಸ್ವಿ ಕಾರಣದರಂತ ಕಾರಣಕರ್ತರು ಅಂತ ಹೇಳಿದ್ರೆ ಈ ಪೊನ್ನಂಪೇಟೆ ತಾಲೂಕಿನ ಪತ್ರಕರ್ತರ ಬಾಂಧವರು. ಹಾಗೆ ಕೂಡ ಏನೇ ಇದ್ದರೂ, ಬಹುಶಃ ಗೋಣಿಕೊಪ್ಪದಲ್ಲಿ ಏನಾದರೂ ತೊಂದರೆ ಇದ್ದರೂ ಕೂಡ, ಏನಾದರೂ ತಪ್ಪಾಗಿದ್ದರೂ ನನ್ನನ್ನು ತಿದ್ದುತ್ತಾ ಈ ಮಟ್ಟಕ್ಕೆ ತಲುಪಿಸಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ಆಭಾರಿ ಅಂತ ಹೇಳುತ್ತಾ ನನ್ನ ಈ ಕಾರ್ಯಕ್ರಮ ಕರೆದಿದ್ದೀನಿ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ ಸದಸ್ಯರು ಒಂದಾಗಿ ಸಂಘವನ್ನು ಮುನ್ನಡೆಸಲು ಕರೆ ನೀಡಿದರು.
ಪತ್ರಿಕೋದ್ಯಮ ಬದುಕಿನಲ್ಲಿ ಪ್ರಶಸ್ತಿ ಅಂತ ಹೇಳೋದು ಒಂದು ಬಹಳ ದೊಡ್ಡ ಜವಾಬ್ದಾರಿ ಹಾಗೂ ನಮ್ಮನ್ನು ನಾವು ಗುರುತಿಸಿಕೊಳ್ಳಲಿರುವಂಥ ಅತಿ ದೊಡ್ಡ ಆಯುಧ ಕೂಡ. ಎಲ್ಲ ಪತ್ರಕರ್ತರು ಅವರದ್ದೇ ಮನಸ್ಥಿತಿಯಲ್ಲಿ ವಿಶೇಷ ವರದಿ, ತನಿಖಾ ವರದಿಗಳನ್ನು ಮಾಡುವಾಗ ಬಹಳ ಖುಷಿ ಕೊಡುತ್ತೆ. ಒಂದೊಂದು ಕಡೆ ಕೆಲವೊಂದು ವರದಿಗಳನ್ನು ಓದುವಾಗ ಈ ರೀತಿಯೂ ಮಾಡಬಹುದು ಅಂತ ಹೇಳೋದನ್ನು ನಮ್ಮೊಳಗೆ ನಾವು ಪ್ರಶ್ನೆಗಳನ್ನು ಮಾಡ್ಕೊಳ್ತಾ ಇರಬೇಕಾದಂಥ ಅನಿವಾರ್ಯತೆ ಜೊತೆಗೆ ಪತ್ರಕರ್ತರ ಜವಾಬ್ದಾರಿಯನ್ನು ಹೆಚ್ಚಿಸ್ತದೆ ಅಂತ ಹೇಳುವಂಥದ್ದು. ತಹಶೀಲ್ದಾರ್ ಅವರು ಮಾತಾಡ್ತಾ ಹೇಳಿದರು, ಪತ್ರಕರ್ತರ ಒಬ್ಬರನ್ನ ಮೇಲೆಯೂ ತರ್ಬೋದು, ಕೆಳಗೆಯೂ ತರ್ಬೋದು. ನಿಜವಾಗಿಯೂ ಸಹ ಪತ್ರಕರ್ತರು ಯಾವತ್ತೂ ಸವಕಳಿ ನಾಣ್ಯದಾಗಿ ಇರಬಾರ್ದು, ಯಾವತ್ತೂ ಚಲಾವಣೆಯಲ್ಲಿ ಇರುವಂಥವ್ರು ಇರಬೇಕು. ಏಕಾಗ್ರತೆ ಜೊತೆಗೆ ತನಿಖಾ ವರದಿಯ ಆಸಕ್ತಿಯನ್ನ ಪತ್ರಕರ್ತರು ರೂಢಿಸಿಕೊಳ್ಬೇಕಾದ ಅನಿವಾರ್ಯತೆ ಇವತ್ತಿದೆ ಅಂತ. ಯಾವುದೇ ದೃಷ್ಟಿಕೋನ ಇಟ್ಕೊಂಡು ಯಾವುದೇ ಸಮಾರಂಭಕ್ಕೆ ನಾವು ಹೋಗಬಾರ್ದು ಅಂತೇಳಿ ಪದೇ ಪದೇ ನನಗೆ ಅನಿಸುತ್ತೆ. ನಾವು ಸಮಾರಂಭಕ್ಕೆ ಹೋಗೋಕ್ಕಿಂತ ಮುಂಚೆನೇ ಇನ್ನೊಂದು ರೀತಿ ಯೋಚನೆ ಮಾಡ್ಕೊಂಡು ಹೋಗ್ತೇವೆ, ಈ ಸಮಾರಂಭ ಹೇಗಿರ್ತದೆ, ಯಾವ ರೀತಿ ಸುದ್ದಿಯನ್ನು ಮಾಡಬಹುದು ಅಂತ. ಕೇವಲ ಸಮಾರಂಭ ಮಾತ್ರ ಸುದ್ದಿಯಾಗಲ್ಲ, ಸಮಾರಂಭಕ್ಕೆ ಬಂದಂಥ ಅತಿಥಿಗಳ ಮಾತೇ ನಮಗೆ ಬಹಳ ದೊಡ್ಡದಾಗಿರುತ್ತೆ. ಕೆಲವೊಂದು ವಿಚಾರಗಳನ್ನು ನಾವು ತಗೊಳ್ಬೇಕು ಅಂತಾದರೆ ಕೆಲವೊಂದು ಕಾರ್ಯಕ್ರಮಕ್ಕೆ ಅನಿವಾರ್ಯವಾಗಿ ಹೋಗುವಂಥದ್ದು ಇರುತ್ತೆ. ಹಾಗಾಗಿ ಪತ್ರಕರ್ತರ ಜವಾಬ್ದಾರಿಯ ಜೊತೆ ಜೊತೆಗೆ ತನ್ನ ಇರುವಿಕೆಯನ್ನು ಕೂಡ ಪತ್ರಕರ್ತರು ತೋರಿಸ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಾ.
ಸಂಘದ ಅಧ್ಯಕ್ಷ ಸಣ್ಣುವಂಡ ಕಿಶೋರ್ ನಾಚಪ್ಪ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭದಲ್ಲಿ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ, ರಾಜ್ಯ ಸಮಿತಿ ಸದಸ್ಯ ಟಿಎನ್ ಮಂಜುನಾಥ್, ಜಿಲ್ಲಾ ಉಪಾಧ್ಯಕ್ಷ ಪಳೆಯಂಡ ಪಾರ್ಥ ಚಿನ್ನಪ್ಪ ಹಾಗೂ ತಾಲೂಕು ಸಂಘದ ಪ್ರಧಾನ ಕಾರ್ಯದರ್ಶಿ ಎನ್ಎನ್ ದಿನೇಶ್ ಹಾಜರಿದ್ದರು.